ಎಲ್ಲರಿಗೂ ನಮಸ್ಕಾರ. ಈ ಮಾಹಿತಿ ನೋಡ್ಕೊಂಬರೋಣ. ಧರ್ಮ ಎಂದರೇನು? ಧರ್ಮದ ಮಾರ್ಗದಲ್ಲಿ ಜೀವನ ನಡೆಸುವುದು ಹೇಗೆ? ಧರ್ಮ ಎಂಬ ಪದವು ಧ್ರಿ ಧಾತುವಿನಿಂದ ಹುಟ್ಟಿದೆ. ಧ್ರಿ ಎಂದರೆ ಧರಿಸುವುದು. ಸ್ವಂತ ಅದು ಸ್ವಾಭಾವಿಕವಾಗಿ ಧರಿಸುವುದು, ಧರಿಸಿರುವ ಧರ್ಮ. ಅಂದರೆ ಅದು ಎಲ್ಲ ಕಾಲಕ್ಕೂ, ಎಲ್ಲ ರಾಷ್ಟ್ರಗಳಿಗೂ ಮತ್ತು ಎಲ್ಲ ಧರ್ಮಗಳಿಗೂ ಸಹಜ. ಯಾವುದೇ ಒಂದು ಸಮೂಹ ಆಗಲಿ, ಯಾವುದೇ ಒಂದು ದೇಶವಾಗಲಿ ರೂಪಿಸುವುದಲ್ಲ. ಹಿಂದೂಗಳು ತಮ್ಮ ಧರ್ಮ ವೇದಗಳಲ್ಲಿದೆ ಎಂದು ಹೇಳ್ತಾರೆ. ಇದು ಕುರಾನ್ನಲ್ಲಿದೆ ಎಂದು ಮಹಮ್ಮದೀಯರು ಹೇಳುತ್ತಾರೆ. ಕ್ರಿಶ್ಚಿಯನ್ನರು ಬೈಬಲ್ನಲ್ಲಿದೆ ಎಂದು ಹೇಳ್ತಾರೆ. ಯಾವುದೇ ಧರ್ಮದ ಜನರು ತಮ್ಮ ಧರ್ಮದ ದೇವರಿಗೆ ಒಂದು ಹೆಸರನ್ನು ಇಟ್ಟರೂ, ಅವರ ಧಾರ್ಮಿಕ ಪುಸ್ತಕಗಳಿಗೆ ಬೇರೆ ಹೆಸರನ್ನು ನೀಡಿದ್ದರೂ, ಅವರೆಲ್ಲರಿಗೂ ಮೂಲ ಧರ್ಮದ ವಿಷಯಗಳು ಒಂದೇ ಆಗಿರುವುದು ಗಮನಾರ್ಹವಾಗಿದೆ. ಈ ಧರ್ಮದ ಮಾರ್ಗವನ್ನು ಅನುಸರಿಸುವುದು ಎಲ್ಲರಿಗೂ ಮುಖ್ಯ. ಧರ್ಮೋ ರಕ್ಷಿತಿ ರಕ್ಷಿತಂ ಎಂಬ ಮಾತಿದೆ. ನಾವು ಧರ್ಮವನ್ನು ರಕ್ಷಿಸಿದರೆ ಅದು ನಮ್ಮನ್ನು ರಕ್ಷಿಸುತ್ತದೆ ಎಂದು ಇದರರ್ಥ. ದ್ವೇಷ ಎಂದಿಗೂ ದ್ವೇಷದಿಂದ ಶಮನಗೊಳ್ಳುವುದಿಲ್ಲ. ದ್ವೇಷವನ್ನು ಪ್ರೀತಿಯಿಂದ ನೋಡಬೇಕು. ನಮ್ಮ ಬದುಕು ಶಾಶ್ವತವಲ್ಲ. ಶಾಂತಿಯಿಂದ ಬದುಕಲು ಕಲಿಯಿರಿ. ಎಲ್ಲರೂ ನಿಮ್ಮಲ್ಲಿರುವ ದ್ವೇಷದ ಬೆಂಕಿಯನ್ನು ಪ್ರೀತಿಯಿಂದ ನಂದಿಸಬೇಕು. ಪ್ರಾಮಾಣಿಕತೆಯೇ ಮೋಕ್ಷಕ್ಕೆ ಆಧಾರ. ಶೀಲವು ಪ್ರಾಮಾಣಿಕತೆಯ ಮೂಲವಾಗಿದೆ. ನಿಮ್ಮಲ್ಲಿ ಉತ್ತಮ ನಂಬಿಕೆ ಅಥವಾ ಆತ್ಮವಿಶ್ವಾಸ ಇಲ್ಲದಿದ್ದರೂ ಕಳೆದುಕೊಳ್ಳುವುದು ಏನೂ ಇಲ್ಲ. ನೆಪದಿಂದ ಏನೂ ಆಗುವುದಿಲ್ಲ. ಯಾವುದು ಶಾಶ್ವತ ಮತ್ತು ಯಾವುದು ಅಶಾಶ್ವತ ಎಂಬುದನ್ನು ಚೆನ್ನಾಗಿ ತಿಳಿದುಕೊಂಡು ಶಾಶ್ವತ ಮಾರ್ಗದಲ್ಲಿ ಪಯಣಿಸಬೇಕು. ಆಗ ಮಾತ್ರ ನೀವು ಉತ್ತಮ ನಡವಳಿಕೆಗೆ ಒಗ್ಗಿಕೊಳ್ಳುತ್ತೀರಿ. ಆಗ ನೀವು ಯಾವಾಗಲೂ ಆನಂದದಾಯಕ ಪ್ರಯಾಣವನ್ನು ಹೊಂದುತ್ತೀರಿ. ಇದು ಸಂತೋಷವನ್ನು ಉಂಟು ಮಾಡುತ್ತದೆ. ಪಾಪ ಕಾರ್ಯಗಳು ಕ್ಷಣಿಕ ಮಾತ್ರ. ಆ ಕ್ಷಣದಲ್ಲಿ ಅವರು ಖುಷಿ ನೀಡಿದರೂ ಅದರಿಂದ ಘೋರ ಪರಿಣಾಮ ಎದುರಿಸಬೇಕಾಗುತ್ತದೆ. ಸ್ನೇಹಿತರೆ, ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.